ಎಂಕ್ ಈ ಸಂಘನ್ ಪನ್ನಗ ಬಾರಿ ಖುಷಿ ಅಂತ ವರದಿ ಯಾನ್ ಒಂತ ಕೇಂಡೆ. 1959 ಈ ಸಂಘ ಪುಟ್ಟದನು ಪಂಡೇರು. ಇನಿಕ್ 55 ವರ್ಷ. ಒಂಜಿ 55 ವರ್ಷೋಡು ಈ ಸಂಘನ ಒಂಜಿ ಕಟ್ಟೋಡ್ದಾಂಡ ಆ ಮನಸ್ಸು ಮುಖ್ಯ. ಈ ಊರದ ಜನಕುಲ್ನ ಸ್ವಜಾತಿ ಬಂಧುಲಿನ ಮನಸ್ಸು ಮುಖ್ಯ. ಇನ್ನು ಏತೋ ಸಂಘಲು ಉಡೆದು ರಡ್ಡ ಒಂದುಲ್ಲ, ಏತೋ ಸಂಘಲು ಬಂದು ಬೂರೊಂದುಲ್ಲ. ನೆಕ್ ಮಾತ ಕಾರಣದಾದ ಪಂಡ ನಮ್ಮ ಮನಸ್ಸು. ಬಹುಶಃ ಇಡೀ ದೇಶದ ಆಪನಂಚಿನ ಎಡ್ಡೆ ಕೆಲಸಲು ನಮ್ಮ ಮನಸ್ಸಿಡ್ದು, ಇಡೀ ದೇಶದ ಆಪನಂಚಿನ ಅನಾಚಾರ ಈ ಮನಸ್ಸಿಡು. ಜನಕ್ಕೂ ನಮ್ಮ ಮನಸ್ಸು ಎಡ್ಡೆ ಎತ್ತನ ಒಗ್ಗಟ್ಟಾವರೆ ನಮಕ್ ಸುಲಭ ಆಪುಂಡು. ಇಂಚಿನ ಒಂಜಿ ಸಂಘಲಿನ ಕಟ್ರೆ ನಮಕ್ ಖುಷಿ ಆಪುಂಡು. ಯಾನ್ ನೆಕ್ ಪೂರಕವಾದ ಒಂಜಿ ಉದಾಹರಣೆ ಪನೋಡಾಪುಂಡು. ಎಂಕಲ ಊರುಡು ಒಂಜಿ 30 ವರ್ಷ ದುಂಬು ಹಿರಿಯರು ಅಮ್ಮೆಂಬರ ಬಾಳೆಪೇರಿತ್ತೇರು. ಅರೇನ್ಲೆತ್ತದ ಒಂಜಿ ಸಂಘ ಉದ್ಘಾಟನೆ ಆಂಡ್ ಪುಂಜಾಲ್ ಕಟ್ಟೆಡು. ಮಸ್ತ್ ಜನ ಸೇರಂಡು, ಜವನಿಯರ್ ಮಾತ್ರ ಸೇರಿದು ಸುಮಾರು 1,000 1,500 ಜನ ಸೇರಿದ ಉದ್ಘಾಟನೆ ಆಂಡ್. ಸತ್ಯ ಪನುಡಾಂಡ ಆ ಒಂಜೇ ಸಭೆ ಆತಿನ ಐದು ಬೊಕ್ಕ ಒಂಜೇ ಒಂಜಿ ಸಭೆ ಆತಿಜಿ. ಈ ಸಂಗೊಲ್ನ ಮಲ್ಲ ಸಮಸ್ಯೆದಾದ ಪಂಡ ಅಧಿಕಾರ ಬೋರ್ಡು, ಎಂಕ್ ಅಧ್ಯಕ್ಷ ಯಾವಡು, ಎಂಕ್ ದುಂಬು ಪೋಡು, ಬೊಕ್ಕೊರಿ ನಾ ಕಾರು ಒಯ್ಪೊಡು, ಬೊಕ್ಕೊರಿ ಅನ್ನ ತಿರ್ತುಜ ಪುಡವಡು. ಈ ಇಂಚಿನ ಮನಸ್ಸಿಪ್ಪನಗ ಏಪಲ ಈ ಸಂಗೋಲ್ ನಡಪುಜ. ಉಂದು ಯಾನು ಬಾರಿ ಸ್ಪಷ್ಟವಾದ ಪನ್ಪೆ. ಯಾನ್ ಸುಮಾರು ಸಂಗೋಲಿಗೆ ಪೋತೆ, ಯಾನ್ ತೂತಿನಾಯಿ ಎಂಕಲ ಊರುಡಾವಡು ಪಿದೆ ಬೇತಿದೆ ಬೇತೆ ಬೇತೆ ಜಾಗೆಡವಾಡು ನಡ್ತೊಂದಿಪ್ಪನ ಸಂಗತಿಲು. ಅಂಚಾದ ನಿಕ್ಲೆಗ್ ಇಡೀ ಈತು ಜನ ಎಡ್ಡೆ ಮನಸ್ಸರು ಬೈದರೆ ನಿಕ್ಲೆಗ್ ದುಂಬೊತ್ತ ಯಾನ್ ಸೊಲ್ಮೆ ಸಂದ ಒಂದುಲ್ಲೆ. ಇನಿ ಮಸ್ತ್ ಎಡ್ಡೆಡ್ಡೆ ಕೆಲಸ ವಾರ್ಷಿಕ ವರದಿ ಪಂಡ ಪಂಡೇರು ವಿದ್ಯಾರ್ಥಿ ವೇತನ ಕೊರ್ಪೇರು, ಜೋಕ್ಲಿನ ಬೇತೆ ಬೇತೆ ರೀತಿ ಅಕ್ಲೆಗ್ ಸಹಕಾರ ಮಲ್ಪೇರು. ಇನಿ ವಿದ್ಯಾರ್ಥಿ ವೇತನ ಪಂಡ ಈ ಜೋಕುಲಂದು ಪನ್ನಾಗ ಒಂಜಿ ನಾಲ್ ಪಾತೆರೆ ಯಾನ್ ಯಾನೊಂಜಿ ಮಾಸ್ಟರ್ ಆದ ಒಂಜಿ ಜೋಕುಲ್ನ ಬಗ್ಗೆ ಒಂಜಿ ನಾಲ್ ಪಾತೆರೆ ಯಾನ್ ಪನೋಡಾಪುಂಡು. ಸುರೂತ ವಿಷಯ ಇಂಚಿನ ಪಂಡ ಜೋಕ್ಲಿಗೆ ಅಕ್ಲೆಗೆ ಬೋಡಾಪಿನ ಕೋರ್ಸುಗು ಅಕ್ಲೆಗೆ ಅಕ್ಕಲ ಇಷ್ಟ ಇಪ್ಪುನಂಚಿನ ಒಂಜಿ ಸಾದಿ ಅಕ್ಲೆನ ಪೋಯರ ಬುಡೋಡು ಒಂಜಿ. ಆಯ್ ಓದೇಂಡಲ ಅವು ಅಪ್ಪ ಅಮ್ಮಗೆ ಎನ್ನ ಮಗೆ ಇಂಜಿನಿಯರ್ ಯಾವಡು, ಎನ್ನ ಮಗೆ ಡಿಪ್ಲೊಮೋನೆ ಮಲ್ಪೊಡು, ಎನ್ನ ಮಗೆ ಡಾಕ್ಟರ್ ಯಾವಡು, ಅವು ಇಪ್ಪರೆ ಬಲ್ಲಿ. ಅಕ್ಕನ ಆಸಕ್ತಿದ ರಂಗನ ಅಕ್ಲ ಆಯ್ಕೆ ಮಲ್ತೊಂಡಿರಣ ಇನಿ ಖಂಡಿತವಾದಲ ಅಕುಲು ಯಶಸ್ವಿ ಆಯರ ಸಾಧ್ಯ ಉಂಡು. ಒಂಜಿನೇದ ರಡ್ನೆ ಅನ್ ಪನ್ಪಿನ ಮಂಡ ಅಕುಲು ಮಲ್ಪನ ಕೆಲಸೊಡು ಸ್ಪಷ್ಟತೆ ಬೋಡು. ಅಕುಲು ಶಾಲೆಡ್ ಟೀಚರ್ನ ಅಕುಲು ಓದು ಹೋಮ್ವರ್ಕ್ ಕೊರ್ಪೇರು, ಅಸೈನ್ಮೆಂಟ್ ಕೊರ್ಪೇರು, ಬೇತೆ ಬೇತೆ ಕೆಲಸ ಮಲ್ಪೆರೆ ಪನ್ಪೇರು, ಅಕ್ಲೆ ಸ್ಪರ್ಧೆಡ್ ಪಾಲು ಪಡೆಯರ ತಿಕ್ಕೊಂಡು ಬೇತೆ ಬೇತೆ ರೀತಿ ಅವಕಾಶ ಅಕ್ಲೆಗೆ ತಿಕ್ಕುವ. ಒಂಜಿ ತುಳು ಪಾತೆರಡಲ್ಲ ಸ್ಪಷ್ಟ ಪಾತೆರಡು, ಕನ್ನಡ ಪಾತೆರಡಲ್ಲ ಸ್ಪಷ್ಟ ಕನ್ನಡ, ಶುದ್ಧ ಕನ್ನಡ ಪಾತೆರಡು, ಇಂಗ್ಲೀಷ್ ಪಾತೆರಡಲ್ಲ ಭಾಷೆ ಎಡ್ಡೆ ಬೋರ್ಡು. ಯಾ ನವೀನ್ ಪನ್ಪಿನಿ. ಇಂಕ್ ಒಂಜಿ ಉದಾಹರಣೆ ನೆತ್ತ ನಡುಟಿ ಯಾನ್ ಕೊರಡಾಪುನಿ ದಾದನ ಪಂಡ ಒಂಜಿ ಯಾನ್ ಒಂಜಿ 10 ವರ್ಷ ದುಂಬು ಎಂಕಲ ಒಂಜಿ ವಿದ್ಯಾರ್ಥಿ ಒರ್ತಿ ಪೊಣ್ಣಿತ್ತಲ್ಲ MSW ಮಲ್ತಲ್ಲ, ಯಾನ್ MSW ಪಾಠ ಮಲ್ತೊಂದುಲ್ಲೆ.
ಆ MSW ಮಲ್ತಿನ ಪೊಣ್ಣು ಅಲ್ಲಿ ಕ್ಲಾಸ್ ಒಂಜಿ ಏರೆಗ್ಲ ಮಲ್ಲ ಒಂಜಿ ಓದುನ ಪೊಣ್ಣು ಒಂದು ಏರ್ಲ ಗುರುತಿಸಿದ್ದೀರ ನಾನು. ಅಲ್ಲಿಗೆ ಅನಿವಾರ್ಯವಾದ ಆಣೆ ಮದ್ಮಯಪ್ಪನ ಆಣೆ ಆಯೆ ಪಿದೆ ದೇಶ ಹೊಡಿತೆ ಇಥಿಯೋಪಿಯಾ ಅಂದ್ ಒಂಜಿ ಬಾರಿ ಬಡ ರಾಷ್ಟ್ರ ಗೊತ್ತುಂಡು, ಅವಳು ಬುಡಕಟ್ಟದ ಜನ ಕುಲಿಪುನಿ. ಇಥಿಯೋಪಿಯಾಗ ಮೂಲ್ ಪೋಯಲ್ ಕಂಡನೆ ಒಟ್ಟಿಗೆ ಅವಳು ಪೋದು ಅಲ್ಲಿ ದಾದ ಮಲ್ತಲ್ ಪಂಡ ಅಲ್ತ ಭಾಷೆ ಕಲ್ತದು ಅಲ್ತ ಶಾಲೆ ನೀನು ಟೀಚರ್ ಆತಲೆ. ಅಲ್ಲಿ ಪನ್ಪಿನ ಒಂಜಿ ಒಂಜಿ 2 ವರ್ಷ ಪಿರ ಊರು ಬತ್ತಿನ ಅಲ್ಲಿ ಸರ್ ಹೆಂಗೆ ಫೋನ್ ಮಲ್ತಲ್ಲ, ಫೋನ್ ಮಲ್ತಲ್ಲ ಸರ್ ಎನ್ನ ಬಾಲ್ಯದ ಬರ್ತ್ಡೇ ಉಂಡು ಇರು ಬರೋಡು ಇಂಚಿನ ಹಾಲ್ಡೆನ್ ಪೋಯೆ. ಎಂಕ ಅಲ್ಲ ಪಾತ್ರೆ ತೂತು ಬಾರಿ ಖುಷಿ ಅಂಡ ಅಲ್ಲಿ ಕಾಲೇಜಿಗೆ ಎತ್ತದ ಎಂಕಲ ಜೋಕುಳ ಪಾತ್ರೆ ಪಾಯ ಆಲ್ ಪನ್ಪಿನ ಒಂಜಿ ನಮಕ್ ಭಾಷೆ ಎಡ್ಡೆ ಎತ್ತಂಡ ಪಾತ್ರೆ ಕರೆಕ್ಟ್ ಸರಿಂಡ ನಮಕ್ ನಮಕ್ ಬರೆಯವರ ಸರಿಯಾದ ತೆರಿಂಡ ಸ್ಪಷ್ಟತೆ ನಮ್ಮ ಇತ್ತಂಡ ಒಲ್ಲ ಕೆಲಸ ತಿಕ್ಕೊಂಡು ಒಂದು ರಡ್ನೆ ಬಾರಿ ಮುಖ್ಯವಾಯಿನಂಚಿನ ಭಾಷೆ ಸ್ಪಷ್ಟ ಬೋರ್ಡು ಒಂದು. ಮೂಜಿನೇದ ನಮ್ಮನ ನಿರೀಕ್ಷೆ ಜಾಸ್ತಿ ಆಪುಂಡು. ನಮ್ಮ ದಾದ ಮಲ್ಪೊಂಡ ಆ ಕೆಲಸ ಎಡ್ಡೆ ಈ ಕೆಲಸ ಹಾಳು, ಯಾನ್ ಮಾಸ್ಟರ್ ಆತೆ ಎಡ್ಡೆ ಕೆಲಸ, ರವೀಂದ್ರ ಲಾಯರ್ ಆತೆ ಎಡ್ಡೆ ಕೆಲಸ, ಇಂದು ಮಿತ್ತು ತೀರ್ಥ ಮಲ್ಪಣ ಉಂಡತ ಆ ಕೆಲಸ ಮಿತ್ತು ಈ ಕೆಲಸ ತೀರ್ಥ ಪಂಡ ನಮ್ಮ ಮಲ್ಪತ ಒಂದು ಮಲ್ಲ ತಪ್ಪು. ದಾಯ ಪಂಡ ವಾ ಕೆಲಸಲ ಎಲ್ಲಿ ಆತು ವಾ ಕೆಲಸಲ ಮಲ್ಲ ಆತು. ಇನಿ ಮಸ್ತ್ ಬೇತೆ ಬೇತೆ ಕೆಲಸ ಒಂಜಿ ಮೇಸ್ತ್ರಿ ಮಲ್ಪನ ಕೆಲಸ ಎಂಕ ಮಲ್ಪರೆ ಆಪಚಿ, ಒರಿ ಪೈಂಟರ್ ಮಲ್ಪನ ಕೆಲಸ ಎಂಕ ಮಲ್ಪರೆ ಆಪಚಿ. ನಮ್ಮ ಏಪಲ ತೂಪಿನ ಬಣ್ಣ ಎಡ್ಡೆ ಕೆಲಸ ಎಡ್ಡೆ ಶೋ ಕೂಡ ಏರ್ ಮಲ್ಪ ಏನು ನಮಗೊಂದು ಇಲ್ಲು ಕಟ್ರೆ ಪೋನ ಎಡ್ಡೆ ಮೇಸ್ತ್ರಿ ಆಡುವ, ಒಂಜಿ ಇಲ್ಲ ಲೇಸ್ ಹಾಪುಂಡಾಣ ನಮಕ್ ಎಡ್ಡೆ ಅಡುಗೆ ಮಲ್ಪನ ಏರನ್ನು ಆಡುವ, ಒಂಜಿ ಅಂಗಿ ಪೊಲ್ಲರ್ ಪೋನ ಎಡ್ಡೆ ಟೈಲರ್ ಏರನ್ನು ಆಡುವ. ಆ ಎಡ್ಡೆ ಪನ್ಪಿನವೇ ಬೇತೆ ದಾಲತ್ ಕೌಶಲ್ಯಯುತವಾದ ಆಯ್ ಮಲ್ಪನ ಬೇಲೆನ್ ಮಲ್ಪಿನ ಆತೆ ಸ್ಪಷ್ಟವಾದ ಆಯನ ಬೇಲೆ ಮಲ್ತಿಂದ ಅಣ್ಣ ಎಡ್ಡೆ ಕೆಲಸ ಮಲ್ತೊಂದುಲ್ಲ ಉಂಡ ಆಯ್ ಆಯ್ನ ಆಯ್ನ ಕೌಶಲ್ಯಯುತವಾದ ಮಲ್ತಿಂದ ಪಂಡ ಆಯನ ಕೆಲಸ ಏಪಲ ಎಡ್ಡೆ. ಅಂಚಾದ ಇನಿ ಶಶಿಧರ್ ಪಯ್ಯತ ಬೈಲ್ ಈ ವಿಡಿಯೋ ಮಲ್ತದ నేను ರೆಕಾರ್ಡ್ ಮಲ್ತದ ಯೂಟ್ಯೂಬ್ ಅಪ್ಲೋಡ್ ಮಲ್ತ ಆ ಕೆಲಸ ಎಂಕ ಮಲ್ಪರೆ ಅಭಿಜಿ ಅವಳ ಎಡ್ಡೆ ಕೆಲಸ ಐತಾತ ಎಡ್ಡೆ ಕೆಲಸ ಬೊಕೊಂಜಿ ಲಕ್ಷೋಪಲಕ್ಷ ಜನ ತೂಪೇರು. ಅಂಚಾದ ಇನಿ ಕೆಲಸದ ಬಗ್ಗೆ ಉಚ್ಚ ನೀಚ ಪನ್ಪಿನ ತಿರ್ತ ಮಿತ್ತು ಪನ್ಪಿನ ಆ ಕೀಳರ್ಮೆ ಪನ್ಪಿನ ವಿಪರವಲ್ಲಿ ಕುಡಂಜೈಕ್ ಸೇರ್ಪತಿ ಅನ್ನ ಪನ್ಪೆ ಜೋಕುಲಿನ ಮಾರ್ಕದ ಬಗ್ಗೆ ಅಪ್ಪ ಅಮ್ಮಗೆ ಇಪ್ಪನಂಚಿನ ಒಂಜಿ ತಪ್ಪು ಕಲ್ಪನೆ. ಅಪ್ಪೆ ನೂದು ತಿಕ್ಕದಂಡು ಎನ್ನ ಮಗಕ್ಕೆ ಸ್ವಲ್ಪ ತೆನ್ಮ ತಿಕ್ಕದಂಡು ಸ್ವಲ್ಪ ತೆನ್ಮ ತಿಕ್ಕಿನ ಖುಷಿ ಎಂಕಜ್ಜಿ ನೂದು ತಿಕ್ಕಿ ಜತ್ತಂದು ಬೇಜಾರು ಒಂದು ತಪ್ಪು ಒಂದು ಯಾನು ಪನ್ಪಿನ ದಾಯಬಣ್ಣ ಇನಿ ಜೋಕ್ಲೆ ಮಾತ್ರೆಗಳ ಮಾರ್ಕ್ ತಿಕ್ಕೊಂಡು ಆಜಿನ ತೆರವತ್ತೆಂಟು ಆಜಿನ ತೆರವತ್ತೇನು SLC result ಬಂದಾಗ ನಮ್ಮ ತೂಪ PUC result ಬಂದಾಗ 100ಕ್ಕೆ 100 4 ಪೇಪರ್ ಅವಲ ಒರಿ ಒರಿಯಾಗತ್ತು ಒಂಜಿ ಕ್ಲಾಸ್ 40 ಜನಕ್ಕೂ 50 ಜನಕ್ಕೂ ಆಳ್ವಸ್ತಂಚಿನ ಕಾಲೇಜಿನ ಒಂಜಿ 1000 ಜೋಕ್ಲೆ ತಿಕ್ಕೊಂಡು ನಾಲ್ ನಾಲ್ ಪೇಪರ್ 100 100 ಮಾರ್ಕ್ ತೆಪ್ಪಿರ ಪಂಡ ಇನಿ ಓವು ಬೋರ್ಡ್ ನಾಮಡ ಮುಖ್ಯ ಸ್ಪರ್ಧೆ ವೈಟು ಕೊರಡು.
ಆಯ್ ಉದ್ಯೋಗ ದೆತೊಂಡ ಆಯಡ ಬೇತೆ ಕೌಶಲ್ಯ ಬೋಡು. ಆಯೆ ಆಯ್ ಕಲ್ತಿ ಆಯ್ ಓದಿನಂಚಿನ ವಾ ಕೋರ್ಸು ಆ ವಿದ್ಯೆ ಉಂಡು ಐಕ್ ನ್ಯಾಯ ಕೊರ್ರೆ ಆಯ್ ಗೊತ್ತು ಬೋಡು. ಆ ರೀತಿದ ಒಂಜಿ ಕೌಶಲ್ಯನ ನಮ್ಮ ಅಪ್ಪ ಅಮ್ಮ ಒಂಜಿ ಚೂರು ಹಾಕ್ಲಿ ಮಾರ್ಗದರ್ಶನ ಕೊರಿ ಅಂದಾಂಡ, ಮಾಸ್ನಕುಲು ಶಾಲೆ ಐಕ್ ಬೋಡಾಪಿನಂಚಿನ ಪೋಷಣೆ ಕೊರಿ ಅಂದಾಂಡ ಖಂಡಿತವಾದಲ್ಲ ಪ್ರತಿಯೊರಿಗಳ ಕೆಲಸ ಇಜ್ಜಿಂದ ಆಪುಜಿ. ಈ ಕೆಲಸ ಇಜ್ಜಿ ಪನ್ಪಿನ ಒಂಜಿ ತಪ್ಪು ಕಲ್ಪನೆ. ಕೆಲಸ ಇಜ್ಜಿ ಪನ್ಪಿನ ನಾವು ನಮ್ಮ ಕಲ್ಪನೆ, ನಮ್ಮ ಮನಸ್ಸಿರಿಪ್. ನಾವು ಕೆಲಸ ಮಲ್ಪರೆ ತಿನ್ನ ವಾ ಕೆಲಸ ಮಲ್ಪೊಲಿ. ಯಾನ್ ಹೋಟೆಲ್ ಪೊಂಡ ಕೆಲಸ ಇರ್ತಿ ಸರ್ವರ್ ನಕಲು ಬರ್ಪೇರಿ ಯೂನಿಫಾರ್ಮ್ ಪಾಡೋನು. ಯಾನ್ ಕೇನ್ನ ಉಂಡು ಈ ರೇತು ಓದ್ದಾರಂದು. ಕೆಲದಕ್ಕಲು ಪನ್ಪೇರಿ PUC ಓದದೆ, ಡಿಗ್ರಿ ಫಸ್ಟ್ ಇಯರ್ ಮಲ್ತು ಮುಗಿ ಬಿಡ್ತೆ, SLC ಆತನೆಣ್ಣ ಪೂರ ಪನ್ಪೇರು. ಈ ರೀ ಕೆಲಸ ಶುರು ಮಲ್ಪುನ ತಪ್ಪತ್ತು, ಈ ಕೆಲಸ ಶುರು ಮಲ್ತಿನ ತಪ್ಪತ್ತು. ಅಂಡ ಮೂಲ ಉಂತೆರೆ ಬಲ್ಲಿ ಏಪಲ ಒಂಜಿ ಕೆಲಸದ್ದು ಕುಡೊಂಜಿ ಕೆಲಸ ಆಯ್ತ ಮಿತ್ತ ಕೆಲಸ ಒಪ್ಪೋಪಿನಂಚಿನ ಅರ್ಹತೆನ ರೂಢಿಸ ಒಂದು ಬೋಡು. ಯಾನ್ ಎನ್ನ ಉದಾಹರಣೆ ಕೊರ್ಪೆ. ಅಂಕೆ ಯಾನ್ 3 ವರ್ಷ ಟೆಂಪರರಿ ಬೇಲೆ ಮಲ್ತೆ. ಸುರು ಯಾನ ಕೆಲಸ ಮಲ್ತನ ಕಟೀಲ್ ಕಾಲೇಜ್ 500 ರೂಪಾಯಿಗೆ, ತಿಂಗಳಿಗೆ 500 ರೂಪಾಯಿ ಸಂಬಳ. ಐದು ಬೊಕ್ಕ ಅವಳು ಎಲೋಶಿಯಸ್ ಅವಳು ಮೂಲ ಒಂಜಿ 3 ವರ್ಷ ಕೆಲಸ ಮಲ್ತದ ಬೊಕ್ಕ ಪರ್ಮನೆಂಟ್ ಅಂಡ್ ಪರ್ಮನೆಂಟ್ ಬೇಲೆ ದಿಕ್ಕಿನ ಹೆಂಗೆ ಜೂನಿಯರ್ ಕಾಲೇಜ್ PUC the ಜೋಕ್ಲೆ ಪಾಠ ಮಲ್ಪರೆ ಮುಡಿಪುಡು. ಮುಡಿಪು PUC ಪಾಠ ಮಲ್ಲ ಯಾನ ಓದಿನ ಉಂಚ ಉಂತಾಯಿ ಐದು ಬೊಕ್ಕಲ ಯಾನ PhD ಇಂಚಂದು ಮುಂದುವರಿಸ ಒಂದು ಪೋಯೆ. ಕುಡೊಂಜಿ 5 ವರ್ಷ ಎಂಕ್ ಡಿಗ್ರಿ ಕಾಲೇಜಿಗೆ ಬರ್ಪುನ ಒಂಜಿ ಅರ್ಹತೆ ತಿಕ್ಕಂಡು ಡಿಗ್ರಿ ಬತ್ತೆ. ಇನಿ ಯಾನು MA MSW ಜೋಕ್ಲೆ ಪಾಠ ಮಲ್ತೊಂದುಲ್ಲೆ. ಅಂಚಾದ ಪುನಗ ಒಂಜಿ ಕೆಲಸಕ್ಕೆ ಸೇರಿ ಕೂಡಲೇ ಅವೇ ಅಂತಿಮ ಅಂದ್ ಏಪಲ ಯೋಚನೆ ಮಲ್ಪರಬಲ್ಲಿ ಜೋಕುಲು ನನ್ನ ಮಿತ್ತದ ಉದ್ಯೋಗ ಐಟು ಹೂ ಉಂಡು, ಐಕೆ ಎಂಚಿನ ಅರ್ಹತೆ ಬೋರ್ಡು, ಎಂಕ್ ಎಂಚಿನ ಓದೋಡು, ವಾ ರೀತಿದ ಕೌಶಲ್ಯ ಬೋರ್ಡು, ಅವೇನು ರೂಢಿಸವನ ಅಂಚಿನ ಒಂಜಿ ಪ್ರಯತ್ನ ಮಲ್ತೊಂದಿತ್ತಂದಾಂಡ ಖಂಡಿತವಾದಲ ಏರ್ಲ ವಾ ಹುದ್ದೆಗ್ಲ ಪೋಯರೆ ಸಾಧ್ಯ ಉಂಡು. ನನ್ನೊಂಜಿ ನಮ್ಮ ಇತ್ತೆ ಹೆಚ್ಚಿನ ಎಲ್ಲರಿ ಎಂಚ ಪಂಡವು ಒಂಜಿ ಬಾಲೆ ರಡ್ಡು ಜೋಕುಲು ಈತೆ ಉಪ್ಪುನ ಗೊತ್ತು ನಮಕ್ ಪೂರ. ಮಾರ್ಕ್ ಕಮ್ಮಿ ತಿಕ್ಕಿ ಕೂಡಲೇ ಅಥವಾ ಒಂಜಿ ಸಬ್ಜೆಕ್ಟ್ ಫೇಲ್ ಆಗಿ ಕೂಡಲೇ ಆಯ್ತು ಆಲ ಮಲ್ಪೆರೆ ಆಪುಜಿ, ಒಯ್ಕಲ ಉಪಯೋಗ ಜಿಂದ ಬಲ್ಲಿ. ಉದಾಹರಣೆ ಕೊರ್ಪೇನ. ಯಾನ್ ಎಲೆಕ್ಷನ್ಸ್ ಕಾಲೇಜಿಗೆ ಪಾಠ ಮಲ್ತದಿತ್ತೆ ಟೆಂಪರರಿ. ಅದು ಅವಳು ಫೈನಲ್ ಇಯರ್ ಡಿಗ್ರಿ ಅಪಗ ಗಟ್ಟಿ ಗಟ್ಟಿ ಜವಣೆ ಇರ್ತೀರಿ. ಒರಿ ಹುಡುಗಿ ಕ್ಲಾಸ್ ಒಂಜಿ ಮೇಡಮ್ ಪಾಠ ಮಲ್ತೊಂದು ಇಪ್ಪನಾಗ ಗಲಾಟೆ ಮಲ್ತೆ. ಅಕಲ ಹಾಕೊಂಡೇರಿ, ಜೋಕುಲು ಜೋಕುಲು ಹಾಕೊಂಡೇರಿ. ಟೀಚರ್ ಉಲ್ಲೇರಿ, ಕ್ಲಾಸ್ ಮೇಡಮ್ ಉಲ್ಲೇರಿ. ಮೇಡಮ್ ಪಾಠ ಮಲ್ತೊಂದು ಇಪ್ಪನಾಗ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಹಾಕೊಂಡಿರಿ. ಹಾಕೊಂಡು ಕ್ಲಾಸ್ ಸಸ್ಪೆಂಡ್. ಒಂಜಿ ವಾರ ಕ್ಲಾಸ್ ಇಜ್ಜಿ. ಬೊಕ್ಕ ಆ ಹುಡುಗಿ ಬತ್ತಿನ ಹೆಜ್ಜೆ ಕಾಲೇಜಿಗೆ ಬುಡಿಯೆ, ಕಾಲೇಜ್ ಬುಡಿಯೆ. BA complete ಮಲ್ತಿಜೆ ಆಯೆ. ಅಂಡ ಇನಿ ಆಯೆ ಒಂಜಿ ಸಿಂಗರ್ ಆದ್ ಕುಡ್ಲಡೊಂಜಿ ಮಲ್ಲ ಆರ್ಕೆಸ್ಟ್ರಾ ಟೀಮ್ ಕಟ್ಟೊಂದು ಆಯ್ ಒಂಜಿ ಅರ್ಧ ಗಂಟೆ ಪದ ಪಂಡೆಂಡಾಗ 50,000 ರೂಪಾಯಿ ಕೊರಡು. ಅಂಚಾದ ಏರ್ಲೆ ಫೇಲ್ ಆಂಡ ಒಂಜೆಟ್ ಖಾಲಿ ಓದನೆಟ್ಟು ಫೈಲ್ ಆಗಿ ಕೂಡಲೇ ಆಯ್ ದಾಲ ದಡ್ಡೆಯಿಂದ ಐತೆ ಅರ್ಥ ಆತ್, ದಾಲ ಮಲ್ಪ ತಿರುಜಿಂದ ಐತೆ ಅರ್ಥ. ವಾ ಉದ್ಯೋಗಗಳ ಪೋಲಿ ಆಯನ ಕೌಶಲ್ಯಲ ಆಯನ ಆಯನ ಪ್ರತಿಭೆಲ ಆಯಗ್ ಸಾಧಿ ಕೊರು. ಇನ್ನು ನಮ್ಮ ಏತೋ ಸೆಲೆಬ್ರಿಟಿ ನಕ್ಲೇನು ತೂಪ, ಆಯ್ ಕ್ರಿಕೆಟ್ ದಕ್ಲಾದಿಪ್ಪು, ಪಿಕ್ಚರ್ ದಕ್ಲಾದಿಪ್ಪು, ಅಕ್ಲೆ ಒಂಜಿ ಉದ್ಯೋಗ ಉಪ್ಪುಂಡು.
ಅಂಡ ಅಕುಲು ಪಿದಾಯಿ ನಮಕ್ ತೋಜುನ ಇಂಚ ಪಂಡ ಅಕಲ ಪ್ರತಿಭೆ. ಅಂಚದ ಆ ಪ್ರತಿಭೆಲೆಲ್ಲ ನಮ್ಮ ಗುರುತಿಸೋಡ. ನಮ್ಮ ಜೋಕುಳು ಇಂಚಿನ ಪ್ರತಿಭೆ ಉಂಡು. ಒಂಜಿ ಪದ ಪನ್ಪಿನ ಪನಡೆ ಐಕ್ ಟ್ರೈನಿಂಗ್ ಕೊರ್ಕ, ಒರಿ ಸ್ಪೋರ್ಟ್ಸ್ ಮ್ಯಾನ್ ಆಪೇನ ಆವಡ್ ಐಕ್ ಟ್ರೈನಿಂಗ್ ಕೊರ್ಕ, ಒರಿ ನಾಟಕ ಮಲ್ಪೇನ ಮಲ್ಪಡೆ, ಆಕ್ಟರ್ ಆಪೇನ ಆವಡ್ ಐಕ್ಲ ಪೋಷಣೆ ಮಲ್ಪುಗ. ಅಂಚದ ನಮ್ಮ ಸಪೋರ್ಟ್ ಕೊರ್ಪುನ ಪೇರೆಂಟ್ಸ್ ಒಂಜಿ ಮನಸ್ಸಿತ್ತಂದನ್ನ ಖಂಡಿತವಾದಲ ಜೋಕ್ಲಿನ ಇಂಚಿನ ಮಲ್ಪರೆ ಆಪುಂಡು. ನಮಕ್ ನಮ್ಮ ಶಾಲೆ ಡಿಪ್ಪನ ಮಾಸ್ಟರ್ನಕ್ಲನೊಟ್ಟಿಗೆ ಟೀಚರ್ನಕ್ಲನೊಟ್ಟಿಗೆ ಇಪ್ಪುನ ಅಕುಲೊಂಜಿ ದಿನೊಟ್ಟು 5ರಿಂದ 6 ಗಂಟೆ ಆತೆ. ಒರಿನ ಏತ್ ನಮ್ಮ ದಿನತ್ತ 24 ಗಂಟೆ 18 ಗಂಟೆ ಇಂಚಿನ ಉಂಡು ಅವು ಅಪ್ಪಮ್ಮನೊಟ್ಟಿಗೆ ಇಪ್ಪನ. ಅಂಚಾದ ಅಪ್ಪಮ್ಮ ಒಂತೆ ತೂವನ್ನ ಜೋಕ್ಲೇನು ಮೇಲ್ವಿಚಾರಣೆ ಅಕ್ಲು ಅಕ್ಲ ಫೋನು ಅವು ಒಂದು ವೈನ್ ಕಮ್ಮಿ ಮಲ್ಪೋಡು, ಏತು ಮಲ್ಪೋಡು, ಏತು ಉಪಯೋಗ ಮಲ್ಪೋಡು ಆತು ಮಾತ್ರ. ಯಾನು ಫೋನ್ ತೂವರೆ ಬಲ್ಲಿನ ಜೋಕ್ಲೇನು ಪನ್ಪುಜಿ. ನಮ್ಮ ಕೋವಿಡ್ ಬತ್ತಿ ಬೊಕ್ಕ ಅವು ಫೋನ್ ಆನ್ಲೈನ್ ಕ್ಲಾಸ್ ಒಂದು ಪೂರ ಶುರು ಆಯಿ ಬೊಕ್ಕ ಫೋನ್ಗೂ ಅಂತೆ ಬೆಲೆ ಜಾಸ್ತಿ ಬರ್ತಂಡು IT ಇತ್ತೆ ಮೆಸೇಜ್ ಪಾಡ್ನ ಅಥವಾ ಟೀಚರ್ನ ಕುಲ ನೋಟ್ಸು ನಿನ್ನ ಮಾತ ರವಾನಿಸವನ ಒಂದು ಪೂರ ನಮ್ಮ ತೂ ಒಂದು ಉಪ್ಪ ಬೋರ್ಡು ಅವಲ ಬೋರ್ಡು ಏತ್ ಬೋರ್ಡು ಒಯ್ಕು ಬೋರ್ಡು ಪನ್ಪಿನವು ಮಾತ್ರ ನಮ್ಮ ಯೋಚನೆ ಮಲ್ಪರೆ ಪುನಃ ವಾಹನ ಜೋಕ್ಲಿಗೆ ಗೊತ್ತುಂಡು ಕಲ್ಪೇರೆ ಸ್ಕೂಟರ್ ಇತ್ತು SLC ಪುನಗ ಎನ್ಮಡಿ ಪುನಗ ಜೋಕ್ಲು ಸ್ಕೂಟರ್ ಬಿಟ್ರೆ ಕಲ್ಪ, ಬೈಕ್ ಬಿಟ್ರೆ ಕಲ್ಪ. ಕಲ್ತೆಂದ ಆಯ್ ಕೂಡಲೇ ನಮ್ಮ ನಡತೊಂದು ಪೋಪಿನಂಚಿನ ಸಾಧಿನ ನಮ್ಮ ಶಾಲೆ ಉಂಡು ಪಂಡ, ನಡತೊಂದು ಪೋಪಿನ ಅಲ್ಪ ನಮ್ಮ ಅಂಗಡಿ ಉಂಡು ಪಂಡ ಬೈಕ್ ದಾಯಿ ಕೊರಡು ನಮ್ಮ ಮಲ್ಲಕುಲಾಂಡಲ್ಲ ನಮ್ಮದಾಯ ಉಪಯೋಗ ಮಲ್ಪೊಡು. ನಮಕ್ ನಡತು ಪೋಪುನ ಸಾಧಿನ ನಮಕ್ ಒಂಜಿ ನಮಕ್ ಕೂಡ ವಸ್ತು ತಿಕ್ಕೊಂಡು ಸೇವೆ ತಿಕ್ಕೊಂಡು ಪಂಡಾಗ ನಮಕ್ ವಾಹನದ ಅಗತ್ಯ ಉಂಡ ಅಂದು. ಏತೋ ಸರ್ತಿ ಅನಾಹುತ ಲಾಭನಂಚಿನ ಲೈಸೆನ್ಸ್ ಇಜ್ಜಂದೆ ಪೋಪಿನಂಚಿನ ಜೋಕುಲೆಟ್ ಅಂಚದು ಆ ಮಾತ ರೀತಿದ ಅಂಶಲೆಲ್ಲ ನಮ್ಮ ಒಂಜಿ ಚೂರು ಯೋಚನೆ ಮಲ್ತೊಂದು ಬರೋಡಾಪುಂಡು. ಈ ನಿಟ್ಟಿಡ್ ಬಹುಶಃ ಇನಿ ಆಪಿನಂಚಿನ ಲೇಸ್ ಕಾಂಡೆ ಎಂಕ್ಲು ಬಣ್ಣ ಪೂಜೆ ಒಂದು ಸತ್ಯನಾರಾಯಣ ಪೂಜೆ ಭಾರಿ ಎಡ್ಡೆ ಕಾರ್ಯಕ್ರಮ. ಆ ಪೂಜೆ ನಡ್ತಾ ಇದ್ದು ಬೊಕ್ಕ ನಮ್ಮ ಈ ಸಭಾ ಕಾರ್ಯಕ್ರಮ ನಡ್ತೊಂದುಂಡು. ನನಾತ್ ಜನ ಪಾತ್ರೆ ಉಲ್ಲೆರ್ ಸಮಯಲ ಆ ಒಂದುಂಡು. ಹೆಚ್ಚಿ ಪೊರ್ತು ಈ ಒಂಜಿ ಅವಕಾಶಕ್ಕೂ ವಂದಿಸದು ಈ ಸಂಘ ನನಾತ್ ಅಭಿವೃದ್ಧಿ ಆವಡ್. ರವೀಂದ್ರ ಬಣ್ಣ ಪಾತ್ರೆ ಬತ್ತ ಎಡ್ಡೆ ಜಾಗೆಡ್ ಒಂಜಿ ಸಂಘದ ಕಟ್ಟಡ ಉಂಡು. ಆಯ್ತಾ ಅಧಿಕೃತವಾದವು ನಮ್ಮಂದ ಆವಡ್ ಐಕ್ ಬೋಡಾಪಿನಂಚಿನ ಪೂರಕವಾಯಿನ ಬಾಕಿ ಸವಲತ್ತುಲ್ಲ ಬರಡು ಎಡ್ಡೆ ಕಾರ್ಯಕ್ರಮಗಳು ಈ ಸಂಘಡ ಆವಡ್. ನನಾತ್ ನಮ್ಮ ಸ್ವಜಾತಿ ಬಂಧುಲು ಒಟ್ಟು ಸೇರ್ದು ಅಭಿವೃದ್ಧಿ ಆಕ ನಮಕ್ ಆ ಸಂಘ ಬೇತೆ ಈ ಸಂಘ ಬೇತೆ ಅಂತ ಪನ್ಪಿನಂಚಿನ ಮನಸ್ಸು ಬಿಡ್ಚಿ ಒರಿಯನ ಒಟ್ಟಿಗೆ ನನ್ನವ್ರಿಗೆ ಸೇರ್ದು ನಮ್ಮ ಮಾತಾ ತಿಕ್ಕಲ ಪೋಂದು ಒಗ್ಗಟ್ಟಾದ ಕೆಲಸ ಮಲ್ಪುಗ.